ನಮಸ್ಕಾರ ವೀಕ್ಷಕರ, ಕ್ರಾಂತಿ ಟಿವಿಗೆ ಸ್ವಾಗತ. ಇಲ್ಲಿ ನೀವು ನೋಡ್ತಿರಲ್ಲ, ಇದು ಡ್ರೋನ್ ಪ್ರತಾಪ್ ಅವರ ವಿಡಿಯೋ. ಈ ವಿಡಿಯೋ ಹೇಗೆ ಆಗಿದೆ ಅಂದರೆ, ಎಲ್ಲರೂ ಕೂಡ ಡ್ರೋನ್ ಪ್ರತಾಪ್ ಗಿಚ್ಚಿಗಿಲಿ ಕಾರ್ಯಕ್ರಮ ಬಿಟ್ಟೋಗ್ಬಿಟ್ರು, ಇನ್ನು ಶೋ ಬರಲ್ಲ ಅಂತ ಅಂದ್ಕೊಂಡ್ರು. ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ, ಇನ್ನೇನು ಶೋ ಬಿಟ್ಟಿದ್ದಾರೆ ಅಂತ. ಇವ್ರು ಶೋ ಬಿಟ್ಟಿಲ್ಲ, ಮಧ್ಯದಲ್ಲಿ ಡ್ರಾಪ್ ಆಗಿದ್ದಾರೆ ಅಷ್ಟೇ. ಅಂದರೆ ಅವ್ರ ಕೆಲಸ ನಿಮಿತ್ತವಾಗಿ ಡ್ರಾಪ್ ಆಗಿದ್ದಾರೆ. ಈಗ ಮತ್ತೊಂದು ಈ ವಾರ ಪ್ರಸಾರವಾಗ್ತಿರೋಂಥ ಸಂಚಿಕೆಯಲ್ಲಿ ಪೊಲೀಸ್ ಡ್ರೆಸ್ ಹಾಕ್ಕೊಂಡು ನಿಂತಿದ್ದಾರೆ. ನೀವು ಆಮೇಲೆ ಯಾವ್ದಾದ್ರು ಸಿನಿಮಾಕ್ಕೋ ಯಾವ್ದಾದ್ರು ಫಿಲಮ್ಗೆ ಆಯ್ಕೆ ಆಗ್ಬಿಟ್ಟಿದ್ದಾರೆ ಡ್ರೋನ್ ಪ್ರತಾಪ್ ಅಂದ್ಕೊಂಡಿದ್ರೆ, ಇಲ್ಲ, ಅದಲ್ಲ. ಈ ವಾರ ಬರ್ತಿರೋಂಥ ಗಿಚ್ಚಿಗಿಲಿ ಕಾರ್ಯಕ್ರಮದಲ್ಲಿ ಮತ್ತೊಂದು ಪೊಲೀಸ್ ಪಾತ್ರವನ್ನು ಕಾಮಿಡಿ ರೋಲ್ ಆಗಿ ಪ್ಲೇ ಮಾಡ್ತಿದ್ದಾರೆ ಡ್ರೋನ್ ಪ್ರತಾಪ್. ಆ ವಿಡಿಯೋ ಫುಟೇಜು ಇಲ್ಲಿ ನೋಡ್ತಿರೋದು. ಸದ್ಯ ಈಗ ಇದನ್ನು ಅವ್ರು ಪೋಸ್ಟ್ ಕೂಡ ಮಾಡ್ಕೊಂಡು ತಮ್ಮ ಸಂತೋಷ ಕೂಡ ವ್ಯಕ್ತಪಡಿಸಿದ್ದಾರೆ, ಬಹಳ ದಿನಗಳ ಮೇಲೆ ಗಿಚ್ಚಿಗಿಲಿ ಕಾರ್ಯಕ್ರಮ ಸೆಟ್ನಲ್ಲಿ ಅಂತ. ನಿಮಗೂ ಕೂಡ ಡ್ರೋನ್ ಪ್ರತಾಪ್ ಈ ಹೊಸ ಅವತಾರ ನೋಡಿ ಏನು ಅನ್ನಿಸ್ತು ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಜಕ್ಕೂ ಡ್ರೋನ್ ಪ್ರತಾಪ್ ಒಂದಲ್ಲ ಒಂದು ರೀತಿ ಹೆಸರು ಮಾಡ್ತಾನೆ ಇದ್ದಾನೆ ದಿನದಿಂದ ದಿನಕ್ಕೆ ಅಂತಲೇ ಹೇಳ್ಬೋದು. ಇನ್ನೇನು ಸ್ವಲ್ಪ ದಿನದಲ್ಲಿ ಸಿನಿಮಾ ಅಥವಾ ಸೀರಿಯಲ್ಗೇನೋ ಬಂದರೂ ಕೂಡ ಆಶ್ಚರ್ಯ ಪಡುವಂಥ ಅವಶ್ಯಕತೆ ಇಲ್ಲ, ಇದೇ ಇಲ್ಲ ಅಂತಲೇ ಹೇಳ್ಕೊ ಅಂದ್ಕೊಳ್ಳಿ. ಯಾಕೆಂದರೆ ಬರ್ಬೋದು ಅಂತ ನನ್ನ ಅನಿಸಿಕೆ. ಸಿನಿಮಾಕಾರಾಗಲಿ ಸೀರಿಯಲ್ಗಾರೋ ಆಗಲಿ ಸದ್ಯದಲ್ಲಿ ಬೇಕಾದ್ರೆ ನೋಡಿ, ಖಂಡಿತ ಡ್ರೋನ್ ಪ್ರತಾಪ್ ಆಯ್ಕೆಯಾಗಿ ಬಂದೇ ಬರ್ತಾನೆ. ಈಗಾಗಲೇ ಅದು ಮಾತುಕತೆ ನಡೀತಾ ಇದೆ ಅಂತ ವಿಷಯ ನಂಗೆ ಗೊತ್ತಾಗಿದೆ. ನೋಡೋಣ, ಅದು ಪಕ್ಕ ಅಪ್ಡೇಟ್ ಇದ್ದರೆ ಮಾತ್ರ ನಾನು ಅಪ್ಡೇಟ್ ಮಾಡ್ತೇನೆ ಅನ್ನೋದು ಸುಮ್ಮನಾಗಿದ್ದೀನಿ. ಈಗ ಮತ್ತೆ ಗಿಚ್ಚಿಗಿಲಿ ಕಾರ್ಯಕ್ರಮಕ್ಕೆ ಬ್ಯಾಕ್ ಆಗಿರೋದ್ರ ಬಗ್ಗೆ ನಿಮಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.